ಮೈಕ್ ಕೊಡೋದಿಲ್ಲ ಸರ್. ನೋಡ್ರಿ, 10 ಕಡೆ ಹೋಗಿ ಅವ್ರು ಬೇಡ ಅಂತಾರೆ, 11 ಕಡೆ ಅವರು ಹುಡ್ಕೊಂಡು ಬರ್ತಾರೆ. ಆಗ ನಿಮ್ಮ ಭಾಷೆ ತುಂಬ ಚೆನ್ನಾಗಿದೆ, 232 ಕತೆಗಳು ಬಂದಿತ್ತು, ಅದರಲ್ಲಿ ನಿಮ್ಮದೇ ಮೊದಲನೇ ಬಹುಮಾನ ಬಂದಿದೆ. ಯಾವ ವ್ಯಕ್ತಿನ ಅಳತೆ ಮಾಡಿ ಅಥವಾ ಅವ್ನು ನೋಯಿಸಿ ನಾವು ಹಾಸ್ಯ ಮಾಡಬಾರ್ದು. ಮಕ್ಕಳು ಓಡಾಡ್ತಿದ್ದ ನಿಧಾನ ಚಲಿಸಿ ಅಂತ ಒಂದು ಫಲಕ ಇತ್ತು. ಅದ್ರ ಹತ್ರಕ್ಕೆ ಹೋದೆ, ಇನ್ನೊಂದು ಸ್ವಲ್ಪ ಏನಾದರೂ ವಿಷಯ ಸಿಗ್ಬೋದೇನಂತ. ಮಕ್ಕಳು ಓಡಾಡ್ತಿದ್ದ ನಿಧಾನಕ್ಕೆ ಚಲಿಸಿ ಅಂತಿತ್ತಲ್ಲ, ಅದ್ರ ಕೆಳಗಡೆ ಮಕ್ಕಳು ಬರೆದು ಬಿಡಿದ್ರು, ಮೇಷಗಳು ಓಡಾಡುವಾಗ ಜೋರಾಗಿ ಚಲಿಸಿ ಅಂತ ಬರೆದು. ಬಿಡಪ್ಪ, ಅವ್ರನ್ನ ಯಾಕೆ ಹೊಡಿತಿದ್ಯಾ, ನಿಮ್ಮ ಲಚ್ಚರ್ ಪ್ರಾಣ ಉಳಿಸಿದ್ರ ಕಣೋ, ಅವ್ನ ಯಾಕೆ ಹೊಡಿತೀಯ ಹುಡುಗನ, ನಿಮ್ಮ ಫ್ರೆಂಡ್ನ ಅಂತಂದರೆ, ಸರ್ ಬಡ್ಡಿ ಮಗ ಗುದ್ದಬೇಕಾಯ್ತು ಸರ್.
ಎಲ್ಲರಿಗೂ ನಮಸ್ತೆ, media bazar ಗೆ ಸ್ವಾಗತ. ನಾನು ಮಮತಾಶ್ರೀ ಐನಾಪುರ್. ಇವಾಗ ನಮ್ಮ ಜೊತೆಗಿರೋರು ಹಾಸ್ಯದ ಮುಖಾಂತರವೇ, ತಮ್ಮ ಮಾತಿನ ಮುಖಾಂತರವೇ ಕಚಗುಳಿ ಇರೋರು. ತಮ್ಮ ಮಾತಿನ ಮುಖಾಂತರ, ಅದರ ಜೊತೆಗೆ ಹಾಸ್ಯ ಎಲ್ಲಿ ಮಾಡಬೇಕು, ಜೈಲಿನಿಂದ ಹಿಡಿದು ಯಾವ ಯಾವ ಪ್ಲೇಸ್ಗಳಲ್ಲಿ ಮಾಡಬೇಕು ಅಂತ ಹೇಳಿಕೊಟ್ಟವರು ಇವರು. ಹಾಗಿದ್ರೆ ಈ ಹಾಸ್ಯ ಕಲಾವಿದ ಎಲ್ಲಿಂದ ಬಂದರು? ಇವರ ಹಾಸ್ಯ ಕಲೆ ಎಲ್ಲಿಂದ ಪ್ರಾರಂಭ ಆಯಿತು? ಇವರನ್ನ ಕರೆಯೋದೆ ಜೂನಿಯರ್ ಪ್ರಾಣೇಶ್ ಅಂತ ಹೇಳಿ. ಎಲ್ಲಿಂದ ಈ ಬಿರುದು ಬಂತು? ಅವ್ರನ್ನೇ ಕೇಳ್ತಾ ಹೋಗೋಣ ಬನ್ನಿ. ಈಗ ನಮ್ಮ ಜೊತೆಗಿದ್ದಾರೆ beml ಕಂಪಲಪ್ಪ ಅವರು. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ತೆ, ಈಗ ಚೆನ್ನಾಗಿದ್ದೀನಿ.
ಈಗ ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ನೀವು ಪ್ರಚಾರದಲ್ಲಿರೋದೇ ಜೂನಿಯರ್ ಪ್ರಾಣೇಶ್ ಅಂತ ಹೇಳಿ. ನಿಮ್ಮ ಹಾಸ್ಯ ಚಟಾಕಿ ಇರ್ಬೋದು, ನಿಮ್ಮ ವೇಷಭೂಷಣ ಇರ್ಬೋದು, ಎಲ್ಲವೂ ಕೂಡ ಪ್ರಾಣೇಶ್ ಅವ್ರನ್ನ ಹೋಲುತ್ತೆ ಅಂತ ಹೇಳಿ ನಿಮಗೆ ಜೂನಿಯರ್ ಪ್ರಾಣೇಶ್ ಅಂತ ಬಿರುದು ಕೊಟ್ಟಿದ್ದಾರೆ. ಈ ಬಗ್ಗೆ ನಿಮ್ಮ ಒಂದು ಪ್ರತಿಕ್ರಿಯೆ ಸರ್?
ನನ್ನಂತ ತುಂಬ ಕಡೆ ಜೂನಿಯರ್ ಪ್ರಾಣೇಶ್ ಅಂತಲೇ ಕರೀತಾರೆ. ನಾನಾಗಿ ನಾನು ಇಟ್ಕೊಂಡಿರೋದಲ್ಲ ಅದು. ಎಲ್ಲೋ ಒಂದು ಕಡೆ ಒಂದು 10 ವರ್ಷದ ಹಿಂದೆ ನಮ್ಮ ಪ್ರಾಣೇಶ್ ಸರ್ ಅವ್ರ ಜೊತೆಗೆ ಹೋಗ್ತಾ ಇದ್ದೆ ನಾನು. ಒಂದು 5-6 ಕಾರ್ಯಕ್ರಮ ಕೊಟ್ಟೆ ನಾನು. ನನಗೆ ನಮ್ಮ ಗುರುಗಳು ನೋಡಿದ ತಕ್ಷಣ ಅವ್ರ ಥರ ಆಗಬೇಕು, ಅವ್ರ ಥರ ಮಾತಾಡಬೇಕು ಅನ್ನೋದೊಂದು ಛಲ ಇತ್ತು. ಹೇಗೆ ಮಾತಾಡೋದು? ಕೊನೆಗೆ ಅವ್ರನ್ನೇ ಕೇಳಿದೆ, ಸರ್ ನಾನು ಹಾಸ್ಯ ಕಾರ್ಯಕ್ರಮ ಮಾಡ್ಬೇಕು ಸರ್, ನಿಮ್ಮ ಜೊತೆ ಬರ್ಬೋದಾ? ನಮ್ಮ ಜೊತೆ ಬೇಡ ಕಂಪಳಪ್ಪರೇ, ಇಲ್ಲಿ ಅವಕಾಶನೇ ಇರಲ್ಲ, ಸಮಯನೇ ಇರಲ್ಲ, ನೀವು ಹೋಗಿ ಬೇರೆ ಕಡೆ. ಸರ್ ಆ ಥರ ಹೋದ್ರೆ ಯಾರು ನಮ್ಮನ್ನು ಸೇರಿಸ್ಕೊಳ್ಳೋದಿಲ್ಲ ಸರ್, ಮೈಕು ಕೊಡೋದಿಲ್ಲ ಸರ್. ನೋಡ್ರಿ, 10 ಕಡೆ ಹೋಗಿ ಅವ್ರು ಬೇಡ ಅಂತಾರೆ, 11 ಕಡೆ ಅವರು ಹುಡ್ಕೊಂಡು ಬರ್ತಾರೆ ಅಂತ ಕಾಲ ಇವತ್ತು ಬಂದಿದೆ. ಜೂನಿಯರ್ ಪ್ರಾಣೇಶ್ ಅಂತ ಯಾಕೆ ಕರೀತಾರೆ ಅಂತಂದರೆ, ನೋಡೋಕ್ಕಾದ ಥರ ಇದೆಯಾ, ಅವ್ರ ಥರನೇ ಮಾತಾಡ್ತೀಯಾ ಅಂತ ನಮ್ಮದು ಒಂದು ಸ್ವಲ್ಪ ಉತ್ತರ ಕರ್ನಾಟಕ ಹತ್ರ ಬರ್ತೈತೆ, ಅದೇ ಥರ ಭಾಷೆ ಬರುತ್ತೆ ಅಂತ ಅದಕ್ಕೋಸ್ಕರ ಕರೀತಾರೆ.
ಸ್ಲ್ಯಾಂಗ್ ಇದೆ. ಈಗ ನಿಮ್ಮ ಒಂದು ಜೀವನ ವಿಧಾನ ಯಾವ ರೀತಿ ಇರುತ್ತೆ? ಪ್ರತಿಯೊಂದು ನೀವು ಹೇಳಿದ್ರಿ, ಬೆಮಲಲ್ಲಿ ಅದು ಸೆಂಟ್ರಲ್ ಗೌರ್ಮೆಂಟಲ್ಲಿ ಕೆಲಸ ಮಾಡ್ತಿದ್ದೀರಿ, ಅದ್ರ ಜೊತೆಗೆ ಹಾಸ್ಯ ಚಟಾಕಿಯನ್ನು ಆರಿಸ್ತೀರಿ, ಇವೆರಡು ಕನೆಕ್ಷನ್ ಹೇಗೆ ಅಂತ?
ಮೇಡಮ್, ನಾನು 1992ರಲ್ಲಿ ಮೈಸೂರಿಗೆ ಬಂದೆ. ನನ್ನ ಕೆಲಸ ಸಿಕ್ತು.
ಅಲ್ಲಿ ಬಂದಾಗ ನನ್ನ ಉದ್ದೇಶ, ಮೈಸೂರಿಗೆ ಬಂದಾಗ ಮೈಸೂರು ಸಾಹಿತ್ಯಿಕವಾಗಿ ಬೆಳೆದಂಥ ಸಾಂಸ್ಕೃತಿಕ ನಗರ ಅದು.
ಸಾಂಸ್ಕೃತಿಕವಾಗಿ.
ಅಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ಹೊರಟೆ ನಾನು. ಹಾಗೆ ಬರೆಯೋದು ಅಭ್ಯಾಸ ಮಾಡ್ಕೊಂಡಿದ್ದೆ, ಕತೆ ಕವನ ಎಲ್ಲ ಬರಿತಾಯಿದ್ದೆ. ಒಂದು 4 ಕವನ ಸಂಕಲನ, ಒಂದು ಕಥಾ ಸಂಕಲನ, ಈ ಥರ ಒಂದು 5-6 ನಾಟಕಗಳನ್ನು ಬರ್ತೀನಿ, ಪ್ರಯೋಗನ ಮಾಡಿದ್ದೀನಿ, ಈ ಥರ ಮಾಡ್ತಾಯಿದ್ದೆ. ಆಗ ಒಂದು ಕತೆ ರಾಜ್ಯ ಮಟ್ಟದ ಕಥಾ ಸ್ಪರ್ಧೆ ಅಂತ ಇತ್ತು. ಅಲ್ಲಿ ಕೃಷ್ಣಗೌಡರು ಅದಕ್ಕೆ ತೀರ್ಪುಗಾರರು. ನಾ ಅನ್ನೋದು ಒಂದು ಕತೆ, ಅದು ಮೊದಲನೇ ಬಹುಮಾನ ಬಂತು. ಆಗ ಅವರು ನನ್ನ ಕೃಷ್ಣಗೌಡರು ನನಗೆ ಕಾಲ್ ಮಾಡಿಬಿಟ್ಟು, ಬನ್ನಿ ನಿಮ್ಮನ್ನು ನೋಡಬೇಕು ಅಂದರು. ಆಗ ನಿಮ್ಮ ಭಾಷೆ ತುಂಬ ಚೆನ್ನಾಗಿದೆ, 232 ಕತೆಗಳು ಬಂದಿತ್ತು, ಅದರಲ್ಲಿ ನಿಮ್ಮದೇ ಮೊದಲನೇ ಬಹುಮಾನ ಬಂದಿದೆ. ನನಗೆ ತುಂಬ ಖುಷಿ ಆಯಿತು ಅವರು ನೋಡಿ. ಹಾಗೆ ಸರ್ ನಾವು ನಿಮ್ಮ ಜೊತೆ ಬರ್ಬೇಕು, ಬನ್ನಿ ಬನ್ನಿ, ನಿಮ್ಮ ಆಸೆ ಬೇಕ್ರಿ ನಮಗೆ, ಬನ್ನಿ. ಮೊದಲ ಬಾರಿಗೆ ಅವರೇ ವೇದಿಕೆ ಹಚ್ಚಿದ್ದು. ಅಲ್ಲಿ ನನಗೆ ಬರೆಯೋದು ಬೇಕಾದ್ರೆ 1000 ಪುಟ ಬರಿತೀನಿ, ನನಗೆ ಮೈಕ್ ಹಿಡಿದು ಹತ್ತು ಮಾತಾಡೋಕ್ಕೆ ನಡುಗ್ತಾ ಇದ್ದೆ. ಆಮೇಲೆ ತುಂಬ ಮಾತಾಡೋಕ್ಕೆ ಆಗಲಿಲ್ಲ ನನಗೆ. ಆಗ ಅವರು ಬೆಳಗ್ಗೆ ಫೋನ್ ಮಾಡಿಬಿಟ್ಟು, ಏನು ರೀ ನೀವು ವೇದಿಕೆ ಹಚ್ಚಿದ್ರೆ ಒಂದು ಕಾನ್ಫಿಡೆನ್ಸ್ ಇಲ್ಲ ಅಲ್ರಿ ನಿಮ್ಮ ಮೇಲೆ, ನಿಮಗೆ ಏನು ರೀ ಮಾತಾಡ್ತೀರಿ ಅಂದರು. ಆಮೇಲೆ ಮತ್ತೆ ಅವ್ರ ಜೊತೆಗೆ ಹೋದೆ ಒಂದು 20 ಕಾರ್ಯಕ್ರಮಕ್ಕೆ, ಯಾವ ಥರ ಮಾತಾಡಬೇಕು, ಯಾವ ವಿಷಯ ಮಾತಾಡಬೇಕು ಅವ್ರು ಹೇಳಿದ್ರು. ತುಂಬ ಸ್ಪಷ್ಟವಾಗಿ ಹೇಳಿದ್ರು ಕೃಷ್ಣಗೌಡರು, ನಾವು ಇನ್ನೊಬ್ಬರನ್ನ ನೋಯಿಸಿ ಹಾಸ್ಯ ಮಾಡಬಾರ್ದು, ಮತ್ತು ಇನ್ನೊಬ್ಬ ವ್ಯಕ್ತಿನ ಹೀಯಾಳಿಸಿ, ಅಂದರೆ ಈಗ ನೀವು ಕೇಳಿದ್ರಲ್ಲ ರಾಜಕಾರಣಿಗಳನ್ನು, ಯಾವ ವ್ಯಕ್ತಿನ ಅಳತೆ ಮಾಡಿ ಅಥವಾ ಅವ್ನು ನೋಯಿಸಿ ನಾವು ಹಾಸ್ಯ ಮಾಡಬಾರ್ದು. ನಮ್ಮ ನಗು ಇನ್ನೊಬ್ಬರಿಗೆ ಸಂತೋಷ ತರಬೇಕು ಇರ್ತಾವೆ, ಅವ್ರ ನಗು ನಮಗೆ ಇನ್ನೊಬ್ರಿಗೆ ನೋವು ತರಬಾರ್ದು ಅಲ್ವಾ? ಆ ಥರದ್ದೆಲ್ಲ ಮಾಡ್ತಾ ಹೋಗೆ. ಮತ್ತು ನನ್ನ ಡ್ಯೂಟಿ ಹೋಗ್ತಾಯಿದ್ದೀನಿ. ನಮ್ಮ ಕಂಪ್ನಿ ಒಳ್ಳೆಯ ಕೆಲಸಕ್ಕೆ ಯಾವಾಗಲೂ ಸಹಕಾರ ನೀಡೇ ನೀಡುತ್ತೆ, ಪ್ರೋತ್ಸಾಹ ನೀಡೇ ನೀಡುತ್ತೆ. ಹಾಗಾಗಿ ಡ್ಯೂಟಿ ಜೊತೆಗೆ ಪ್ರತಿದಿನ ಬೆಳಗ್ಗೆ 6:30ಗೆ ಡ್ಯೂಟಿ, ಮಧ್ಯಾಹ್ನ 3:30ಗೆ ಮುಗೀತಿತ್ತು. ಮುಗಿದ ತಕ್ಷಣ ನಂದು ಏನಂದರೆ ಕ್ರಿಕೆಟ್ಗೆ ಹೋಗ್ಬೇಕು, ಇಲ್ಲ ಅಂದರೆ ಯಾವ್ದಾರ ಕಾರ್ಯಕ್ರಮಕ್ಕೆ ಹೋಗಬೇಕು. ನನಗೆ ವೇದಿಕೆಗಳು ಎಲ್ಲಿ ಸಿಗ್ತವೆ ಹುಡುಕ್ತಾ ಹೋದೆ ನಾನು. ಪ್ರತಿದಿನ ನೋಡ್ತಿದ್ದೆ ಹಿಂದಿನ ಕಾರ್ಯಕ್ರಮಗಳಲ್ಲಿ ಹೋಗ್ತದೆ. ಅಲ್ಲಿ ಕಾರ್ಯಕ್ರಮ ಇಲ್ಲ ಅಂದರೆ ಕ್ರಿಕೆಟ್ಗೆ ಹೋಗ್ತಿದ್ದೆ. ಮತ್ತು ಪಾರ್ಕಲ್ಲಿ ಇರ್ತಾರಲ್ಲ, ಆ ಒಂದು 4 ಜನ ನಿಂತ್ಕೊಂಡಿದ್ರೆ ನಾನೊಂದು ಹಾಸ್ಯ ಮಾಡ್ತೀನಿ, ಅಲ್ಲಿ ಮಾಡ್ತಾಯಿದ್ದೆ. ಚಾಮುಂಡಿ ಬೆಟ್ಟಕ್ಕೆ ಭಾನುವಾರ ಬೆಳಗ್ಗೆ ಹೋಗ್ತಿದ್ದೆ. ಅಲ್ಲಿ ತುಂಬ ಜನ ಮಂಜು ಚೆನ್ನಾಗಿರ್ತಿತ್ತು ಅಲ್ಲಿ ಹತ್ತುವಾಗ. ಅಲ್ಲಿ ಒಳ್ಳೆ ಒಳ್ಳೆ ಒಳ್ಳೊಳ್ಳೆ ಹುಡುಗಿಯರಿದ್ದರು, ಒಂದು 5-6 ಜನ. ಆ ಯಂಗ್ಸ್ಟರ್ಸ್ಗೆ ತುಂಬ ಚೆನ್ನಾಗಿ ಮಾತಾಡ್ತಾಯಿದ್ದೆ. ಅದನ್ನು ನಾನು ಯೂಟ್ಯೂಬ್ಗೆ ಮತ್ತು ವಾಟ್ಸಪ್ಗೆಲ್ಲ ಹಾಕ್ತಾ ಹೋಗ್ತಾಯಿದ್ದೆ. ಅದನ್ನು ಕೇಳ್ತಾ ಹೋದರು ಜನ. ಹಾಗಾಗಿ ಜನಗಳ ಮನಸ್ಸಿನಲ್ಲಿ ಉಳಿತಾ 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 ಹೋದೆ. ಆಮೇಲೆ ಪಬ್ಲಿಕ್ ಪ್ರೋಗ್ರಾಮ್ಸ್ಗೆಲ್ಲ ಕರಿತಾಯಿದ್ರು. ಆಗ ಹೋಗ್ತಾ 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 ಈಗ ಬನ್ನಿ
ಈಗ ನೀವು ಹಾಸ್ಯ ಕಾರ್ಯಕ್ರಮ ಅಂತ ಹೇಳಿದ್ರೆ ಇವಾಗ ವೇದಿಕೆ ಹೊರತಾಗಿಯೂ ಕೂಡ ಜೈಲಿನಲ್ಲಾಗಿರ್ಬಹುದು, ಮಕ್ಕಳ ಜೊತೆ ಎಲ್ಲ ಹಾಸ್ಯ ಕಾರ್ಯಕ್ರಮ ಮಾಡ್ತಿದ್ದೀರಿ, ಕಾಲೇಜಲ್ಲಿ ಮಾಡ್ತಿದ್ದೀರಿ. ಅದರಲ್ಲೂ ಮೇನ್ ಆಗಿ ಜೈಲ್ ಅನ್ನೋ ಕಾನ್ಸೆಪ್ಟ್ ಏನಿದೆ ಅಲ್ಲಿ ಎಷ್ಟೊಂದು ಜನಗಳು ನೋವಿನಿಂದನೇ ಇರುವಂತಹ ಒಂದು ಪ್ಲೇಸ್ ಅಂತಾನೆ ಹೇಳ್ಬೋದು. ಜೈಲಿನಲ್ಲಿ ನೀವು ಹೋದಾಗ ಅದರ ಅನುಭವ ನೀವು ಹೇಗೆ ಅಲ್ಲಿ ಕಾಮಿಡಿ ಮಾಡಿ ಅವ್ರನ್ನ ನಗಿಸ್ತೀರಾ?
ಮೇಡಮ್, ನನಗೆ ವೇದಿಕೆಗಳು ಸಿಗ್ತಿದ್ದಿಲ್ಲ ತುಂಬ ಕಡೆ. ಪ್ರತಿದಿನ ಎದ್ದರೆ ನಂದು ಅದೇ ಕೆಲಸ. ಹಿಂದಿನ ಕಾರ್ಯಕ್ರಮಗಳು ಎಲ್ಲೆಲ್ಲ ವೇದಿಕೆಗಳು ಕಾರ್ಯಕ್ರಮಗಳಿರ್ತವೆ ಅಲ್ಲೆಲ್ಲ ಹೋಗೋದು. ಅಲ್ಲಿ ಮೈಕು ಕೊಡ್ತಾರೆ ಕೊಡ್ತಾರೆ, ರಾತ್ರಿ 12 ಗಂಟೆ ತನಕ ಕಾಯೋದು, ಈರಪ್ಪ ಕೊಡ್ತೀವಿ ಈರಪ್ಪ ಕೊಡ್ತೀವಿ, ಎಲ್ಲ ವಂದನಾರ್ಪಣೆ ಆದಮೇಲೆ ಈಗ ಊಟದ ವ್ಯವಸ್ಥೆ ಇದೆ ಅಂತ ಹೇಳೋರು. ಆಮೇಲೆ ಮೈಕ್ ಕೊಟ್ಬಿಡೋರು. ಆಗ ಖಾಲಿ ಕುರ್ಚಿಗಳಿಗೆ ನಾನು ಮಾಡೋಕ್ಕೆ ತುಂಬ ನೋವಾಗ್ತಿತ್ತು. ಆಗ ಒಂದು ಕಡೆ ಕೂತಿರೋಂಥ ಜಾಗ ಎಲ್ಲಿದೆ, ನೋವಿನಲ್ಲಿರೋಂಥ ಜಾಗ ಎಲ್ಲಿದೆ? ಯಾಕಂದರೆ ನಾವು ನಗಿಸೋಕ್ಕೆ ಹೋಗುವಾಗ ನೋವಿನಲ್ಲಿದ್ದರನ್ನ, ಸಂತೋಷವಾಗಿದ್ದರ ಇದು ಖುಷಿಯಾಗಿದ್ದರನ್ನ, ದುಡ್ಡಿದ್ದರ ನಗ್ಸೋದಕ್ಕಿಂತ ನೋವಿನಲ್ಲಿರೋರನ್ನ ನಗಿಸ್ಬೇಕು ಅನ್ನೋದೊಂದು ನೊಂದ ಮನಸ್ಸುಗಳಿಗೆ ಹಾಸ್ಯ ಸಾಂತ್ವನ ಅಂತ ಒಂದು ಅಭಿಯಾನ ಹಾಕ್ಕೊಂಡೆ. ಇದುವರೆಗೆ 23 ಜೈಲಿನ ಕಾರ್ಯಕ್ರಮ ಕೊಟ್ಟದ್ದು ನಾನು. ನನಗೆ ಅಲ್ಲಿ ಹೋದಾಗ ಅಲ್ಲಿ ಅವು ಗಂಟು ಮುಖಗಳೆಲ್ಲ ಯಾವ ಥರ ಅವ್ರು ನಗ್ಸೋದು, ನಾನೊಂಥರ ಚಾಲೆಂಜಲ್ಲಿ ತೊಗೊಂಡೆ ನಾನು. ಅವರು ಜೈಲ್ ಸೂಪ್ರೆಂಟ್ ಒಳಗಡೆ ಬಿಡ್ತಿದ್ದಿಲ್ಲ, ಸರ್ ನೋವಲ್ಲಿದ್ದಾರೆ, ಅವ್ರದ್ದು ಕಷ್ಟ ಅವ್ರಿಗೆ ಅದಂಗೆ ನಗ್ತಾರೆ ಸರ್, ನಾನು ನಗಿಸ್ತೀನಿ ಸರ್. ನಾನು 1-1.5 ಗಂಟೆ, 1.75 ಗಂಟೆ ಅವ್ರನ್ನ ನಗಿಸಿ ಬರ್ತಿದ್ದೆ ನಾನು. ಈಗಲೂ ಇನ್ನೂ ಜೈಲಿನಲ್ಲಿ ಡಿಮ್ಯಾಂಡ್ ಇದೆ ನನಗೆ, ಹೋಗ್ತಾ ಇದ್ದೀನಿ. ಅದಾದಮೇಲೆ SP ಆಫೀಸ್ನಲ್ಲಿ ಕರೆದ್ರು, ವಕೀಲರ ಸಂಘದವ್ರು ಕರೆದ್ರು, ತುಂಬ ಕನ್ನಡ ಸಂಘ ಸಂಸ್ಥೆಗಳೆಲ್ಲ ಕರೆದ್ರು. ಹಾಗಾಗಿ ಅಲ್ಲಿ ಹೋದಾಗ ಅಲ್ಲೇ ಅನುಭವಗಳು. ಈಗ ನೀವು ಕೇಳಿದ್ರಲ್ಲ ಶಾಲಾ ಮಕ್ಕಳು ನೋಡಿ, ದೊಡ್ಡವ್ರು ನಗಿಸ್ಬೋದು, ಶಾಲಾ ಮಕ್ಕಳನ್ನ ತುಂಬ ಕಷ್ಟ ನಗಿಸೋದು. ಒಂದು ಅಲ್ಲಿ ಗುಂಡ್ಲುಪೇಟೆ ಅಂತಿದೆ, ಅಲ್ಲಿ ಹೋದೆ ಕಾರ್ ತಗೊಂಡು, ಏನಪ್ಪ ಮಾಡೋದು, ಮಕ್ಕಳು ಹೆಂಗೆ ನಗ್ಸೋದು. ಅಲ್ಲಿ ಕಾರ್ ನಿಲ್ಲಿಸ್ಬಿಟ್ಟು ಅಲ್ಲಿ ಒಂದು ಬೋರ್ಡ್ ಇತ್ತು, ಮಕ್ಕಳು ಓಡಾಡ್ತಿದ್ದ ನಿಧಾನ ಚಲಿಸಿ ಅಂತ ಒಂದು ಫಲಕ ಇತ್ತು. ಅದ್ರ ಹತ್ರಕ್ಕೆ ಹೋದೆ, ಇನ್ನೊಂದು ಸ್ವಲ್ಪ ಏನಾದರೂ ವಿಷಯ ಸಿಗ್ಬೋದೇನಂತ. ಮಕ್ಕಳು ಓಡಾಡ್ತಿದ್ದ ನಿಧಾನಕ್ಕೆ ಚಲಿಸಿ ಅಂತಿತ್ತಲ್ಲ, ಅದ್ರ ಕೆಳಗಡೆ ಮಕ್ಕಳು ಬರೆದು ಬಿಡಿದ್ರು, ಮೇಷಗಳು ಓಡಾಡುವಾಗ ಜೋರಾಗಿ ಚಲಿಸಿ ಅಂತ ಬರೆದು ಬಿಡಿದ್ರು. ಈ ಥರ ನನ್ನ ಅಲ್ಲಿ ಆ ಜಾಗದಲ್ಲೇ ನನ್ನ ಹಾಸ್ಯ ಹುಡುಕ್ತಾ ಹೋಗ್ತೀನಿ. ಕಾಲೇಜ್ನಲ್ಲಂತೂ ತುಂಬ ಬಿಡಿ, ನನಗೆ ಕಾಲೇಜ್ನಲ್ಲಿ ಒಂದು ಕಾಲೇಜ್ ಕಾರ್ಯಕ್ರಮ ತುಂಬ ಅಂದರೆ ಕೊನೆಯ ದಿನ ಹೇಳ್ತೀವಲ್ಲ, ಅದನ್ನ ಸ್ಕೂಲ್ ಡೇ ಅಂತ ಒಂದು ಮಾಡ್ತಾರಲ್ಲ, ಆ ಕಾಲೇಜ್ ಡೇ ಅಂತ, ಅಲ್ಲಿ ಒಂದು ಕಾರ್ಯಕ್ರಮ ತುಂಬ ಎಲ್ಲ ಹುಡುಗರು ಹುಡುಗಿಯರೆಲ್ಲ ಬಣ್ಣ ಬಣ್ಣದ ಉಡುಪುಗಳನ್ನ ಹಾಕ್ಕೊಂಬಂದರೆ ಏನೆಲ್ಲ ಮಿಂಚ್ತಾ ಇದೆ ವಾತಾವರಣ ಎಲ್ಲ. ಆಮೇಲೆ ಯಾರೋ ಒಬ್ಬ ಬುಲೆಟ್ ತಗೊಂಡು ಸ್ಟೈಲ್ ಕಿಂಗ್ ಅನ್ಸುತ್ತೆ, ಸಕ್ಕ ಸ್ಪೀಡಾಗಿ ಬಂದ. ಒಬ್ಬ ಲಚ್ಚರು ಸೂಟು ಬುಟಕ್ಕೆ ನಿಂತ್ಕೊಂಡಿದ್ರು. ಸಕ್ಕ ಸ್ಪೀಡಾಗಿ ಬಂದವನು ಅವ್ರಿಗೆ ಇನ್ನೊಂದು ಗುದ್ದಬೇಕು, ಅರ್ಧ ಅಡಿ ಗ್ಯಾಪಲ್ಲೇ ಬ್ರೇಕ್ ಹೊಡೆದು ನಿಲ್ಲಿಸ್ಬಿಟ್ಟ. ಆಗ ನಾನು ಹೋಗ್ಬಿಟ್ಟು ಅಂದರೆ ಎಲ್ಲರೂ ಗಾಬರಿಯಾಗಿ ಅಲ್ಲೇ ಎಲ್ಲ ಹೋದರು. ಒಂದು 15-20 ಜನ ಹುಡುಗನ್ನ ಹೊಡಿತಾ ಇದ್ರು. ನಾನು ಅವನ್ನ ಬಿಡ್ಸಕ್ಕೆ ಹೋದೆ, ಬಿಡಪ್ಪ ಅವ್ರನ್ನ ಯಾಕೆ ಹೊಡಿತಿದ್ಯಾ, ನಿಮ್ಮ ಲಚ್ಚರ್ ಪ್ರಾಣ ಉಳಿಸಿದ್ರು ಕಣೋ, ಅವ್ನ ಯಾಕೆ ಹೊಡಿತೀಯ ಹುಡುಗನ್ನ, ನಿಮ್ಮ ಫ್ರೆಂಡ್ನ ಅಂತಂದರೆ, ಸರ್ ಬಡ್ಡಿ ಮಗ ಗುದ್ದಬೇಕಾಯ್ತು ಸರ್. ಆ ಥರದ ನನಗೆ ಹೋದ ಕಡೆಲ್ಲ ಒಂದೊಂದು ಅನುಭವ ಆಗ್ತಾ ಹೋಗ್ತು.